ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಅಂತರ್ಜಲ ಮಟ್ಟ ಕುಸಿಯುತ್ತಿರುವ ಹಿನ್ನೆಲೆಯಲ್ಲಿ ಭವಿಷ್ಯದ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ಸೆಂಟರ್ ಫಾರ್ ಎಕ್ಸಲೆನ್ಸ್ ಆರಂಭಿಸುವುದಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ವಿಧಾನ ಪರಿಷತ್ನಲ್ಲಿಂದು ಹೇಳಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಅವರು, ರಾಜ್ಯದ ಮಲೆನಾಡು, ಕರಾವಳಿ ತೀರ ಪ್ರದೇಶಗಳನ್ನು ಹೊಂದಿದ್ದರೂ ರಾಜ್ಯದಲ್ಲಿ ಅಂತರ್ಜಲ ಮಟ್ಟ ಗಣನೀಯ ಪ್ರಮಾಣದಲ್ಲಿ ಕುಸಿಯುತ್ತಿದೆ. ಹೀಗಾಗಿ ಕಂದಾಯ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಮತ್ತು IT BT, ಕೃಷಿ ಸೇರಿದಂತೆ ವಿವಿಧ ಇಲಾಖೆಗಳ ಸಮನ್ವಯತೆಯಲ್ಲಿ ಈ ಕೇಂದ್ರವನ್ನು ಸ್ಥಾಪಿಸಲಾಗುವುದು ಎಂದು ತಿಳಿಸಿದ್ದಾರೆ.
ಆ ಭಾಗದಲ್ಲಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮಲೆನಾಡಿನಲ್ಲಿ ನಮ್ಮ ಕಡೆನೂ ಆಗಿದೆ. ಆದ್ರೆ ನಿಮ್ಮಲ್ಲಿ ಕಳೆದ ಲಾ ಒಂದು ಆ, ದಶಕದಲ್ಲಿ ಆದಷ್ಟು ಸೋರ್ಸ್ ಡಿಪ್ಲೀಷನ್ ಎಲ್ಲೂ ಆಗಿಲ್ಲ. ಆ, ಸಭಾಪತಿಗಳೇ, ಆ, ಇದನ್ನ ನಾವು ಬಹುಶಃ ಇನ್ನ ಒಂದು ಮೂರ್ನಾಲ್ಕು ತಿಂಗಳು ಒಳಗಡೆ ನಾವು ಒಂದು ರೂಪರೇಷೆ ಹಾಕ್ಬಿಟ್ಟು ನಾವು ಆಗ್ಲೇ ಪ್ರಸ್ತಾವನೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಕಳಿಸಿದೀವಿ ಮೇಡಮ್. ಸೊ ಅದು ಅಪ್ರೂವಲ್ ಆದ ತಕ್ಷಣ ಒಂದು ಸಂಸ್ಥೆನೆ ಸ್ಥಾಪನೆ ಮಾಡೋಣ. ಯಾಕಂದ್ರೆ ಇದು ಬರೇ ಮಳೆಗಾಲ ಬರಗಾಲ ಸಮಯದಲ್ಲ, ಇದು ಆ, ಒಂದು ರಿಪೋರ್ಟ್ ಬಂದಿದೆ, ಎರಡ್ ಸಾವಿರದ ಐವತ್ತರಲ್ಲಿ ನಮ್ಮ ದೇಶದಲ್ಲಿ ಅತ್- ಆ, ಬಹಳ ಆತಂಕಕಾರಿಯಾಗಿ ನಮ್ಮ ಸೋರ್ಸ್ ಡಿಪ್ಲೀಷನ್ ಆಗುತ್ತೆ. ಸೊ ಅದಕ್ಕೆ ನಾವು ಇವಾಗಿಂದಲ್ಲ, ಮುಂದಿನ ನೂರು ವರ್ಷ ಹೇಗೆ ನಾವು ಮಾಡಬೇಕು ಅಂತ ಕೂಡ R D P R department, I T B T, science and technology.